ಸೋಮವಾರಪೇಟೆ ತಾಲೂಕಿನ ಶನಿವಾರ ಸಂತೆ ಹೋಬಳಿ ವ್ಯಾಪ್ತಿಯ ಅಂಕನಹಳ್ಳಿ ಶ್ರೀ ಮನೆಹಳ್ಳಿ ತಪೋಕ್ಷೇತ್ರದಲ್ಲಿ ತಾರೀಕು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರವರೆಗೆ ಗುರುಸಿದ್ಧ ವೀರೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ನೆರವೇರಲಿದ್ದು, ಮೂರು ದಿನಗಳ ಕಾಲ ಮಠದ ಆವರಣದಲ್ಲಿ ವಿವಿಧ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಮಠಾಧೀಶರಾದ ಮಹಾಂತ ಶಿವಲಿಂಗ ಸ್ವಾಮೀಜಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಾರೀಕು ಇಪ್ಪತ್ಮೂರರಿಂದ ಪ್ರಾರಂಭಗೊಂಡು ತಾರೀಕು ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಎಂಟು ಗಂಟೆಗೆ ಶ್ರೀಮದನಾದಿ ಅನಘ ನಿರಂಜನ ಜಂಗಮ ಪೂಜೆ, ಸಂಜೆ ಆರು ಮೂವತ್ತಕ್ಕೆ ಸೂರ್ಯ ಮಂಡಲೋತ್ಸವ, ಎಂಟು ಮೂವತ್ತಕ್ಕೆ ದಾಸೋಹ ನಡೆಯಲಿದೆ. ತಾರೀಕು ಇಪ್ಪತ್ತೈದರಂದು ಬೆಳಿಗ್ಗೆ ಐದು ಗಂಟೆಗೆ ಶ್ರೀ ಕ್ಷೇತ್ರನಾಥ ವೀರಭದ್ರೇಶ್ವರ ಸ್ವಾಮಿಯವರ ಪ್ರೀತ್ಯರ್ಥ ದುಗ್ಗಳ ಸೇವೆ, ಏಳು ಗಂಟೆಗೆ ಸಣ್ಣ ಚಂದ್ರ ಮಂಡಲೋತ್ಸವ, ಒಂಬತ್ತು ಗಂಟೆಗೆ ಅಡ್ಡಪಲ್ಲಕ್ಕಿ ಉತ್ಸವ ನೆರವೇರಲಿದೆ ಎಂದು ಮಾಹಿತಿಯನ್ನ ನೀಡಿದರು. ಪೂರ್ವಾಹ್ನ ಹನ್ನೊಂದು ಗಂಟೆಗೆ ಮುತ್ತೈದೆ ಸೇವೆಯ ಭಾಗವಾಗಿ ಸುಮಂಗಲಿಯರಿಗೆ ಮಡಿಲು ತುಂಬುವ ಕಾರ್ಯಕ್ರಮ, ಹನ್ನೆರಡು ಗಂಟೆಗೆ ದಾಸೋಹ, ಒಂದು ಗಂಟೆಗೆ ದೊಡ್ಡ ಚಂದ್ರ ಮಂಡಲೋತ್ಸವ, ಸಂಜೆ ಐದು ಮೂವತ್ತಕ್ಕೆ ಪ್ರಾಕಾರ ಪಲ್ಲಕ್ಕಿ ಉತ್ಸವ ನಡೆಯಲಿದೆ. ಸಂಜೆ ಆರು ಮೂವತ್ತಕ್ಕೆ ಸ್ವಾಮಿಯವರ ಮಹಾರಥೋತ್ಸವ ನೆರವೇರಲಿದ್ದು, ಎಂಟು ಗಂಟೆಗೆ ವೃಷಭಲಿಂಗೇಶ್ವರ ಸ್ವಾಮಿಯವರ ಸನ್ನಿಧಾನದಲ್ಲಿ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ನಡೆಯಲಿದೆ ಎಂದು ಮಹಾಂತ ಶಿವಲಿಂಗ ಸ್ವಾಮೀಜಿಗಳು ತಿಳಿಸಿದರು.
ನಡೀತಾ ಇದೆ. ಹಾಗೇನೆ ಮೂರನೇ ದಿನ ಆಗಿರ್ತಕ್ಕಂತಹ ಗುರುವಾರ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದು ಗಂಟೆಗೆ ಅಗ್ನಿಕುಂಡ ಸೇವೆ ನಡೀತದೆ. ಆದ ನಂತರ ಅಡ್ಡಪಲ್ಲಕ್ಕಿ ಉತ್ಸವ, ಉಯ್ಯಾಲೋತ್ಸವ, ದಾಸೋಹ ಸೇವೆ, ಹಾಗೆ ಸುಮಂಗಲಿ ಪೂಜೆ ಅಂತಕ್ಕಂತಹ ಕಾರ್ಯಕ್ರಮಗಳು ನಡೀತದೆ. ಮತ್ತು ಈ ಮಧ್ಯದಲ್ಲಿ ಅಪರಾಹ್ನ ಹನ್ನೆರಡು ಗಂಟೆಯಿಂದ ಒಂದು ಮೂರು ಗಂಟೆವರೆಗೂ ಕೂಡ ಸಭಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಅದರ ಮಾಹಿತಿಯನ್ನು ನಮ್ಮ ಮಹೇಶಣ್ಣ ಅವರು ಕೊಡ್ತಾರೆ. ಅದಾದ ನಂತರ ಸಂಜೆ ಐದು ಗಂಟೆಗೆ ಪ್ರಾಕಾರ ಪಲ್ಲಕ್ಕಿ ಉತ್ಸವ, ಸಂಜೆ ಆರು ಮೂವತ್ತಕ್ಕೆ ದಿವ್ಯ ರಥೋತ್ಸವವನ್ನು ಏರ್ಪಡಿಸಲಾಗಿದೆ. ನಾಡಿನ ಎಲ್ಲ ಗಣ್ಯರು, ಮಾನ್ಯರು, ಹಿರಿಯರು ಮತ್ತು ಪರಮ ಪೂಜ್ಯರು, ಎಲ್ಲ ಸ್ವಾಮೀಜಿಗಳು ಕೂಡ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಆಗಮಿಸ್ತಾ ಇದ್ದಾರೆ. ಏನೊಂದು ಈ ಈ ಬಾರಿ ಎಲೆಕ್ಷನ್ ಇದೆ, ಆ ಒಂದು ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಕಾರ್ಯಕ್ರಮವನ್ನು ಅದಕ್ಕೆ ಅನುಗುಣವಾಗಿ ನಾವು ರೂಪಿಸಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಚುನಾವಣಾ.
ವಿಚಾರವನ್ನು ಇಟ್ಕೊಂಡು ಮಧ್ಯಾಹ್ನ ಎರಡು ಗಂಟೆಗೆ ಈ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ನಾಡಿನ ಹರಗುರು ಚರಮೂರ್ತಿಗಳು ವಹಿಸ್ಕೊತಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ಜಯೇಶ್ ಜಯಶ್ರೀ ಅವರು, ನ್ಯಾಯಾಧೀಶರು, ಬೆಂಗಳೂರು, ಇವರು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದಂತಹ ಶ್ರೀಮತಿ ರಾಣಿ ಮಾಶಯ್ಯ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡ್ತಾರೆ. ಮುಖ್ಯ ಅತಿಥಿಗಳಾಗಿ ಸ್ಥಳೀಯರು ಆದಂತಹ ನಿವೃತ್ತ ಹಾಕಿ ತರಬೇತಿದಾರರು ಶ್ರೀಮತಿ ದೇವರಾಜಮ್ಮನವರು ಹಾಗೂ ಬರಹಗಾರರಾದಂಥ ಹಾಗೂ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಶ್ರೀಮತಿ ಫ್ಯಾನ್ಸಿ ಮುತ್ತಣ್ಣನವರು, ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದಂಥ ಶ್ರೀಮತಿ ಜಲಾ ಕಾಳಪ್ಪನವರು ಹಾಗೂ ಮತ್ತೊಂದು ಕನ್ನಡ ಸಾಹಿತ್ಯ ಪುರ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದಂಥ ಶಾಗಾ ನಯನತಾರ ಹಾಗೂ ಮತ್ತಿತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮ್ಮ ಸಂಸ್ಕೃತಿಯ ಬಗ್ಗೆ ಬೆಳಕನ್ನು ಚೆಲ್ಲಲಿದ್ದಾರೆ. ಈ ಮಹಿಳಾ ಮಿಲನ ಕಾರ್ಯಕ್ರಮದಲ್ಲಿ ಈ ನಾಡಿನಾದ್ಯಂತ ಸಾಧನೆಯನ್ನ ತೋರಿರುವಂತಹ, ಬಹುಶಃ ಇದರಲ್ಲೇ ಈ ಪಟ್ಟಿಯಲ್ಲೇ ಸಾಧಕರಿದ್ದಾರೆ, ಅವರನ್ನು ಸೇರಿದಂತೆ ಸಾಕಷ್ಟು ಮಂದಿ ಮಹಿಳಾ ಸಾಧಕಿಯರನ್ನ ಆ ಒಂದು ಸಾ ಕಾರ್ಯಕ್ರಮದಲ್ಲಿ ಸನ್ಮಾನ.